ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮದಿನಾಚರಣೆ ಅಂಗವಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪುತ್ಥಳಿ ಸಮಿತಿಯ ತಾಲೂಕು ಅಧ್ಯಕ್ಷರಾದ ತುಪ್ಪದಹಳ್ಳಿ ಪೂಜಾ ಸಿದ್ದಪ್ಪರವರ ನೇತೃತ್ವದಲ್ಲಿ ಜಗಳೂರು ತಾಲೂಕಿನ ಸುಡಳ್ಳಿ ಗ್ರಾಮದ ದೇವರಾಜ್, ಚಿತ್ರದುರ್ಗ ತಾಲೂಕಿನ ಕಸನಹಳ್ಳಿ ಗ್ರಾಮದ ಮಮತರವರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮದಿನಾಚರಣೆ ಅಂಗವಾಗಿ ಸರಳ ಸಾಮೂಹಿಕ ವಿವಾಹ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪುತ್ಥಳಿ ಸಮಿತಿಯ ಅಧ್ಯಕ್ಷರಾದ ತುಪ್ಪದಹಳ್ಳಿ ಪೂಜಾ ಸಿದ್ದಪ್ಪ, ಡಿ ಎಸ್ ಎಸ್ ಸಂಚಾಲಕರಾದ ಕುಬೇರಪ್ಪ, ವಕೀಲರು ಹಾಗೂ ಸಮಾಜ ಸೇವಕರಾದ ಹನುಮಂತಪ್ಪ, ನಿಗ್ಬೂರ್ ಮುನಿಸ್ವಾಮಿ, ಪಲಗಡ್ಡೆ ರಂಗಪ್ಪ, ಪಾಂಡು, ನಿವೃತ್ತ ಶಿಕ್ಷಕರಾದ ಯಲ್ಲಪ್ಪ, ಲಕ್ಷ್ಮಣ, ಮಡ್ರಳ್ಳಿ ಪ್ರದೀಪ್, ಸುರಟಳ್ಳಿ ಮಲ್ಲೇಶ್, ಡಿ ಎಸ್ನ ಮಹಿಳಾ ಘಟಕದ ಅಧ್ಯಕ್ಷರಾದ ಕವಿತಮ್ಮ, ಅಪರ ಬಂಧು ಮಿತ್ರರು ಉಪಸ್ಥಿತರಿದ್ದರು.